ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿ ರವರ ದೀಕ್ಷಾ ರಜತ ಮಹೋತ್ಸವದ ಪ್ರಯುಕ್ತ ಬೋವಿ ಸಮಾಜದ ವತಿಯಿಂದ ಪೂರ್ವಭಾವಿ ಸಭೆಯನ್ನು Chikmagaluru ಜಿಲ್ಲೆಯ ಕಡೂರು ತಾಲೂಕಿನ ಸುರುಚಿ ಹೋಟೆಲ್ವೊಂದರಲ್ಲಿ ಏರ್ಪಡಿಸಲಾಗಿತ್ತು. ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಮಾತನಾಡಿ, ಬೋವಿ ಸಮಾಜವನ್ನು ಕಡೆಗಣಿಸಿದರೆ ಸರ್ಕಾರ ರಚಿಸುವುದು ಕಷ್ಟವೆನಿಸಬೇಕೆಂಬ ರೀತಿಯಲ್ಲಿ ಜನಾಂಗ ಬೆಳವಣಿಗೆ ಹೊಂದಬೇಕು. ಆ ನಿಟ್ಟಿನಲ್ಲಿ ಸಮಾಜ ಬಾಂಧವರು ಮಠದ ಜೊತೆಗೂ ಹಕ್ಕಿಗಾಗಿ ಹೋರಾಟ ನಡೆಸಿ ಜನಾಂಗದ ಶಕ್ತಿ ಪ್ರದರ್ಶನ ತೋರಬೇಕಿದೆ ಎಂದು ಹೇಳಿದರು.
ಭಾಗವಹಿಸ್ಬೇಕು ಅಂತ ಹೇಳ್ರಿ. ಅವರು ಗುಂಪು ಕಟ್ಕೊಂಡು ತಾಯಂದ್ರ ಭಾಗವಹಿಸ್ತಾರೆ. ಯಾವಾಗ ಹೆಣ್ಣು ಗಂಡು ಸಂಪೂರ್ಣವಾಗಿ ಭಾಗವಹಿಸುತ್ತಲ್ಲ ಆವಾಗ ಸಂಖ್ಯಾನುಗುಣವಾಗಿ ದೊಡ್ಡ ಸಂಖ್ಯೆಯಲ್ಲಿ ಕಾಣಿಸುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಪ್ರತಿ ಹಳ್ಳಿಯಲ್ಲಿ ಹೊರಡುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಅದಕ್ಕೆ ಸಾರಿಗೆ ವ್ಯವಸ್ಥೆ ಯಾವ ರೀತಿ ಮಾಡೋಕೆ ಏನ್ ಮಾಡ್ಬೇಕು ಅಂತೇಳಿ ನಾವು ಲೀಡರ್ಗಳೆಲ್ಲ ಕೂತು ಫೋನಲ್ಲಿ ಕಾನ್ಫರೆನ್ಸ್ ಕಾಲ್ ಚರ್ಚೆನ ಮಾಡಿ ಸಂಪೂರ್ಣ ಗಾಡಿ ವ್ಯವಸ್ಥೆನ ಮಾಡ್ತೀವಿ. ನಿಮ್ಮ ಹಳ್ಳಿಯಲ್ಲಿ ಯಾರು ದಾನಿಗಳಿದ್ರೆ ನಿಮ್ಮ ಊರಿನ ಬಸ್ಸಿನ ವ್ಯವಸ್ಥೆ ನೀವೇ ಮಾಡ್ಕೊಳ್ಳಿ. ಯಾರ ದಾನಿಗಳು ಕೊಟ್ರೆ ಅವ್ರ ಕಡೆಯಿಂದ ಸಹಕಾರವನ್ನ ಮಾಡ್ಕೊಳ್ರಿ. ಒಟ್ಟಾರೆಯಾಗಿ ಭಾಗವಹಿಸುವ ಹಿನ್ನೆಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಳ್ರಿ ಅಂತ ಮಾತನ್ನ ತಿಳಿಸ್ತಾ, ಕಾರ್ಯಕ್ರಮ ಏನೇನ್ ನಡೆಯುತ್ತೆ, ಏನೇನು ಭಾಗವಹಿಸ್ತಾರೆ ಅಂತೇಳಿ ಈಗಾಗಲೇ ಅಧ್ಯಕ್ಷರು ತಿಳಿಸಿದರೆ ಮತ್ತೊಮ್ಮೆ ಅದನ್ನ ಪುನರಾವರ್ತಿಸಲಿಕ್ಕೆ ಹೋಗೋದಿಲ್ಲ, ಸಮಯದ ಅಭಾವ. ಮುಂದಿನ ಹಾಸನ ಜಿಲ್ಲೆಯವರು ಅರಸೀಕೆರೆಯಲ್ಲಿ ಕಾಯ್ತಾ ಇರೋದ್ರಿಂದ ಎರಡು ಮಾತುಗಳಿಗೆ ವಿರಾಮವನ್ನು ಇಡ್ತಾ, ಅಧ್ಯಕ್ಷರು ಬಹಳ ಮುಖ್ಯವಾಗಿ ಇಲ್ಲಿ ಪ್ರೆಸೆಂಟೇಶನ್ ಮಾಡಿದರೆ ನಾವೆಲ್ಲರಿಗೂ ಕೂಡ ನಮ್ಮದು ಅನ್ನೋ ಭಾವನೆ ಬರುವಂತ ದೃಷ್ಟಿಯಲ್ಲಿ ಹನಿ ಹನಿ ಗುಡಿದ್ರೆ ಹಳ್ಳ ಅಂತೇಳಿ ಎಲ್ಲಾ ಕಡೆ ಅವ್ರದ್ದು ಶಕ್ತಿಯನುಸಾರ ಪ್ರಾರಂಭ ಮಾಡಿ ಕೊಟ್ಟಿದ್ರೆ, ನೀವು ಇವತ್ತು ಕೈಯಲ್ಲಿದ್ದರೆ ಇವತ್ತು ಕೊಡ್ಬೋದು, ಇವತ್ತು ಕೊಡಕ್ಕಾಗ್ದಿರೋರು ಮಠದ ಅಕೌಂಟ್ ನಂಬರ್ ತಂದು ಮಠ ಕೊಡ್ಬೋದು, ಅದು ಇಲ್ಲಿ ಯಾರಿಗಾರು ಒಬ್ಬರು ಜವಾಬ್ದಾರಿ ಕೊಟ್ಟು ಹೋಗಿರ್ತೀವಿ, ಅವ್ರ ಕಡೆ ತಲುಪಿಸ್ಬೋದು. ಒಟ್ಟು ಪ್ರತಿಯೊಬ್ಬರು ಕೂಡ ಮಠದ ಕಾರ್ಯಕ್ರಮಕ್ಕೆ ದೇಣಿಗೆ ಕೊಟ್ಟಿವಿ ನಂಗೆ ಆಗ್ಲೇನಂತ ವಿಚಾರ ಇದೆ. ನೀವು ಒಂದ್ ರೂಪಾಯಿ ಕೊಡ್ಬೋದು, ಹತ್ತು ಲಕ್ಷ ರೂಪಾಯಿ ಆದ್ರೂ ಕೊಡ್ಬೋದು. ನಿಮ್ಮ ಶಕ್ತಾನುಸಾರ, ನಿಮ್ಮ ಆ, ಕಾಯಕದ ಅನುಸಾರ ನೀವು ಘೋಷಣೆಯನ್ನ ಮಾಡಬಹುದು ಅಂತ ಮಾತನ್ನ ತಿಳಿಸ್ತಾ, ಇದನ್ನ ನಮ್ಮ ಸದ್ಯಕ್ಕೆ ನಮ್ಮೂರಿನ ದಣಿ ಅಂತಂದ್ರೆ ಷಣ್ಮುಖಪ್ಪನೇ ದಣಿಗಳಿಂದ ನಾವು ಪ್ರಾರಂಭ ಮಾಡ್ಸೋಣ ಅಂತ ಹೇಳ್ತೀವಿ. ಮಾಡಿದಾಗ ಸ್ಥಾಪನೆ ಮಾಡಿದ್ದೇ ಭೂಮಿ ಅಭಿವೃದ್ಧಿ ನಿಗಮ ಅಂತೇಳಿ. ಇಂತಹ ಭೂಮಿ ಅಭಿವೃದ್ಧಿ ನಿಗಮದ ಮೂಲಕ ಕಟ್ಟ ಕಡೆಯ ವ್ಯಕ್ತಿ ಬಗ್ಗೆ ಈಗ ಅನೇಕ ಕೊಲಾಟ್ರಲ್, ಅದೇ ಕಳೆದ ಬಾರಿ ಸಿದ್ದರಾಮಯ್ಯ ಸರ್ಕಾರದಾಗಲೇ ಐವತ್ತು ಲಕ್ಷ ನಾನ್ ಕೊಲಾಟ್ರಲ್ ಬಗ್ಗೆ ಕೆ ಎಸ್ ಎಫ್ ಸಿ ಇಂದ ಫಂಡಿಂಗ್ ಇತ್ತು, ಈಗ ಎರಡು ಕೋಟಿವರೆಗೂ ಆಗಿದೆ. ಮತ್ತೆ ಈ ಸಮುದಾಯದ ಕಾಂಟ್ರಾಕ್ಟರ್ಗಳು ಹೆಚ್ಚಿದ್ದಾರೆ ಅಂತಾನೆ ಈಗ ಒಂದು ಕೋಟಿ ರೂಪಾಯಿವರೆಗೂ ಯಾವುದೇ ಇ ಎಂ ಡಿ ಇಲ್ಲದಂಗೆ ಅವರಿಗೆ ಟೆಂಡರ್ ಕರೆಯುವಂತ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಯಾವಾಗ ಸಾಧ್ಯ ಅಂತಂದ್ರೆ, ಸರ್ಕಾರ ನಮ್ಮ ಬಗ್ಗೆ ಯಾವಾಗ ಆಲೋಚನೆಯನ್ನ ಮಾಡ್ತಾರೆ ಅಂತಂದ್ರೆ, ನಾವು ಸಂಘಟನಾ ಶಕ್ತಿಯನ್ನ ಗಟ್ಟಿಪಡಿಸ್ಕೊಂಡಾಗ, ಸಮುದಾಯದ ಆಲೋಚನೆಗಳನ್ನ ಸಮರ್ಥತೆಯಿಂದ ಸದೃಢತೆ ಕಡೆ ಕರೆದುಕೊಂಡು ಹೋದಾಗ ನಮ್ಮ ಸಮುದಾಯದ ಬಗ್ಗೆ ಸಾವಕಾಶವಾಗಿ ಸರ್ಕಾರ ನಮ್ಮ ಬಗ್ಗೆ ಆಲೋಚನೆ ಮಾಡುತ್ತೆ.
ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ್ ಮಾತನಾಡಿ, ಸಮುದಾಯದ ಉಳಿವಿಗಾಗಿ ಜುಲೈ ಇಪ್ಪತ್ತರಂದು ಸ್ವಾಮೀಜಿಯವರ ನೇತೃತ್ವದಲ್ಲಿ ಜನಾಂಗವನ್ನು ಒಂದುಗೂಡಿಸಲು ರಜತ ಮಹೋತ್ಸವ ಹಮ್ಮಿಕೊಂಡಿದೆ. ಇಂದಿಗೂ ಜನಾಂಗದ ಬಹುತೇಕರಿಗೆ ಜನಪ್ರತಿನಿಧಿಗಳು, ಅಧಿಕಾರಿಗಳ ಪರಿಚಯವಿಲ್ಲದ ಕಾರಣ ಜನಾಂಗವನ್ನು ಬಲಿಷ್ಠಗೊಳಿಸುವ ಈ ಮಹೋತ್ಸವ ಸಹಕಾರಿ ಎಂದು ಹೇಳಿದರು.
ಏನಂತಂದ್ರೆ ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮನ್ನ ನಮ್ಮ ನಮ್ಮ ಸಮಾಜಕ್ಕೆ ಸೇವೆ ಮಾಡಿರ್ತಕ್ಕಂಥದ್ದು, ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಗುರುಗಳು ಈ ದೇಶಾದ್ಯಂತ ಸಂಚಾರ ಪೀಠ ಇದ್ದಂಗೆ ಸಂಚಾರ ಮಾಡ್ತಕ್ಕಂಥದ್ದು. ಇದಕ್ಕೋಸ್ಕರ ನಾವು ನಮಗೋಸ್ಕರ ಅಳಿವು ಉಳಿವಿಗೆ ಇರ್ತಕ್ಕಂಥ ಗುರುಗಳನ್ನ ನಾವು ಯಾವ ರೀತಿ ದೀಕ್ಷಾ ಕಾರ್ಯಕ್ರಮ ನಾವು ಮಾಡಬೇಕು, ಯಾವ ರೀತಿ ರಜತೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಚರ್ಚೆ ಬಂದಾಗ ಅರವಿಂದ್ ಲಿಂಬಾವಳಿಯವರು ಮತ್ತು ಶಿವರಾಜ್ ತಂಗಡಿಯವರು ನಾನೊಂದು ಸಲಹೆ ಕೊಟ್ಟೆ, ಈ ಕಾರ್ಯಕ್ರಮ ಗಿನ್ನಿಸ್ ದಾಖಲೆಯಲ್ಲಿ ಆಗ್ಬೇಕು, ಇಪ್ಪತ್ತೈದು ವರ್ಷ ಆಗಿದೆಯಲ್ಲ ಅದು ಗಿನ್ನಿಸ್ ದಾಖಲೆಗೆ ಸೇರಿಸ್ಬೇಕು, ಆ ರೀತಿ ನಾವು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕು ಅಂತ. ಈ ಹಣಕಾಸಿನ ವಿಚಾರ ಬಂದಾಗ ಯಾವ ರೀತಿ ಏನು ಅಂತ ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ಆ ಬಡ್ಜೆಟ್. ಅದಕ್ಕೆ ಬಂದಾಗ ನಾವು ಹೇಳಿದವರಿಗೆ ಯಾವಾಗಲೂ ಕೂಡ ಮಿನಿಸ್ಟರ್ ಆದವರು ಮತ್ತು ಎಮ್ ಎಲ್ ಎ ಆದವರು ಬಾ ಭಾಗಿಯಾಗ್ತಾ ಇರ್ತಾರೆ ಜವಾಬ್ದಾರಿ ತಗೊಂಡು. ನಾನೊಂದು ಸಲಹೆ ಕೊಟ್ಟೆ, ಅಣ್ಣ ನಮ್ಮಲ್ಲಿ ಹಿಂದೇನಾಯಿತು ಗೊತ್ತಿಲ್ಲ, ಈಗ ಕೂಡ ಶಕ್ತಿ ಬಂದಿದೆ, ಬೇರೆ ಜನಾಂಗ ಅಲ್ಲ, ಈ ಸಮಾಜ ಕೂಡ ಜನಾಂಗ ಆಗಿದೆ ಅಂತಕ್ಕಂಥದ್ದು ಹೇಳಿದೆವು. ಅವಾಗ ಅವರೇನಾದ್ರು ನೋಡುವ ಒಂದು ಪ್ರಯತ್ನ ಅಂತ ನಾನು ಕಲಬುರಗಿಗೆ ಮೊದಲನೇ ಜಿಲ್ಲೆಗೆ ಹೋದೆ. ಕಲಬುರಗಿಯಲ್ಲಿ ಹೋದಾಗ ಗುರುಗಳಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಹಿಂಗೆ ವೇದಿಕೆ ಕಾರ್ಯಕ್ರಮದಲ್ಲಿ ನಾನೊಂದು ಪ್ರಯೋಗ ಮಾಡಿದೆ. ಮಾಡಿದಾಗ ಎಲ್ಲರೂ ಕೂಡ ಯಾಕೆ ಹೇಳ್ತೀನಿ ಅಂದ್ರೆ, ಇದು ನಾವು ಬೋವಿ ಸಮಾಜ ಅಂತ ಐದು ಅಕ್ಷರದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಬೆಳಕು ನೋಡ್ತಾ ಇದ್ದೀವಿ, ಉಸಿರಾಡ್ತಾ ಇದ್ದೀವಿ, ಜೀವನವನ್ನ ಸಾಗಿಸ್ತಾ ಇದ್ದೀವಿ, ಹೆಸರನ್ನು ಮಾಡ್ತಾ ಇದ್ದೀವಿ. ಆ ಐದು ಅಕ್ಷರಗಳಿಗೆ ನಾವು ಗೌರವ ಕೊಡಬೇಕು. ಆ ಐದು ಅಕ್ಷರದಲ್ಲಿ ನಾವು ಬದುಕಿ ತೋರಿಸ್ತಾ ಇದ್ದೀವಿ.
ಬಹಳಷ್ಟು ಜನ ನಾವು ಸುಮಾರು ಒಂದು ಇಪ್ಪತ್ತು ಪರ್ಸೆಂಟ್ ನಾವು ಇರ್ಬೋದು ಇಲ್ಲಿ ಪ್ಯಾಂಟು ಶರ್ಟು ಹಾಕೊಂಡು ಸ್ವಲ್ಪ ಗಾಡಿ ಗಿಡಿಯಲ್ಲಿ ಓಡಾಡ್ಕೊಂಡು ಮನೆ ಮಾಡ್ಕೊಂಡು. ಇನ್ನು ಎಂಬತ್ತು ಪರ್ಸೆಂಟ್ ಕಾಲ ಎಂಬತ್ತು ಪರ್ಸೆಂಟ್ ಜನ ಹೊರಗಡೆ ಇದ್ದಾರೆ. ಅವ್ರಿಗೆ ಪ್ರಪಂಚನೇ ಗೊತ್ತಿಲ್ಲ, ಬೆಳಕು ಗೊತ್ತಿಲ್ಲ, ಜೀವನನೂ ಗೊತ್ತಿಲ್ಲ. ಆ ಕ್ಷಣಕ್ಕೆ ಬದುಕ್ತಾರೆ, ಬಾಳ್ತಾರೆ, ಅವ್ರ ಪಾಡಿಗೆ ಹೋಗ್ತಾರೆ. ಸ್ವಾಮೀಜಿ ಯಾರು, ಮಂತ್ರಿಗಳು ಯಾರು, ಡಿ ಸಿ ಯಾರು, ನಮ್ಮ ಜಿಲ್ಲಾ ಪರಿಷತ್ ಮೆಂಬರ್ ಯಾರು, ನಮ್ಮ ಎಮ್ ಎಲ್ ಎ ಯಾರು, ನಮ್ಮಲ್ಲಿ ಯು ಪಿ ಎಸ್ ಎಲ್ ಪಾಡಿ ಪಾಸ್ ಆಗಿರ್ತಕ್ಕಂಥ ಯು ಪಿ ಎಸ್ ಅಲ್ಲಿ ಸುಮಾರು ಮೂರು ಜನ ಪಾಸ್ ಆಗಿ ಅವ್ರು ಯಾರು ಅಂತ ಗೊತ್ತಾಗ ಅವ್ರನ್ನೆಲ್ಲ ನಾವು ಕರೆ ತರಬೇಕು, ಅವರೆಲ್ಲ ಮುಖ ಪರಿಚಯ ಮಾಡ್ಬೇಕು, ಅವ್ರನ್ನೆಲ್ಲ ನಾವು ಸಂಬಂಧ ಬೆಳೆಸ್ಬೇಕು. ನಮ್ಮ ಏನಿದೆಯಲ್ಲ ಬಿಂಬಿಸ್ತಕ್ಕಂಥ ಬೆಳಕು ಅವ್ರ ಮೇಲೆ ಚೆಲ್ಬೇಕು.
ಜಿಲ್ಲಾ ಬೋವಿ ಸಮಾಜದ ಅಧ್ಯಕ್ಷರಾದ ಕೊಲ್ಲಾಬೋವಿ ಮಾತನಾಡಿ, ಬೃಹತ್ ಮಠದಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜುಲೈ ಇಪ್ಪತ್ತರಂದು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ದೀಕ್ಷಾ ರಜತ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಬೋವಿ ಸಮಾಜ ಕುಟುಂಬ ಸಮೇತರಾಗಿ ಆಗಮಿಸಬೇಕೆಂದು ಮನವಿ ಮಾಡಿಕೊಂಡರು.
ಕರೆದಿದ್ದೀವಿ ನಾವು ಕರೆದಿರ್ತಕ್ಕಂಥದ್ದು ಪ್ರತಿ ಹಳ್ಳಿಗಳಿಂದ ಒಬ್ಬರು ಇಬ್ಬರು ಗ್ರಾಮಸ್ಥರ ಮುಖಂಡರುಗಳು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳನ್ನು ಆಯ್ಕೆ ಮಾಡಿ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ ಲೀಡರ್ಗಳನ್ನು ಆಹ್ವಾನ ಮಾಡಿದ್ದೀವಿ. ತಾವುಗಳು ಈ ಕಾರ್ಯಕ್ರಮಕ್ಕೆ ಬಂದು ಏನ್ ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ಬುದ್ಧರು ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಏನೋ ನಮಗೆ ವಿಚಾರಗಳನ್ನ ಮುಟ್ಟಿಸ್ತಾರೆ, ಆ ವಿಚಾರಗಳನ್ನ ಮುಟ್ಟಿಸಿ ಏನು ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮಕ್ಕೆ ನಾವು ಮನೆ ಮನೆಗೂ ಎಲ್ಲರೂ ತಲುಪಿ ತಲುಪಿಸ್ಬೇಕು, ವಿಚಾರವನ್ನು ತಲುಪಿಸ್ಬೇಕು. ವಿಚಾರವನ್ನು ತಲುಪಿಸಿ ನಾವು ಆ ಕಾರ್ಯಕ್ರಮಕ್ಕೆ ಭಾಗವಹಿಸೋ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು. ನಾವೇನೋ ಕಾರ್ಯಕ್ರಮ ಬಂದ್ವಿ, ಕಾರ್ಯಕ್ರಮದಲ್ಲಿ ಏನೋ ಎರಡು ಮಾತಾಡಿದ್ರು ಕೇಳಿದ್ವಿ ಸುಮ್ಮನೆ ಹೋಗೋದಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮ ಭಾಗವಹಿಸಬೇಕು, ನೀವೆಲ್ಲರೂ ಬರಬೇಕು ಅಂತ ಆಹ್ವಾನ ಕೊಡ್ಲಿಕ್ಕೋಸ್ಕರ ಬುದ್ಧಿಯವರು ಮತ್ತೆ ನಿಗಮದ ಅಧ್ಯಕ್ಷ ಬಂದಿದ್ದಾರೆ. ಅವ್ರಿಗೆಲ್ಲರೂ ನಾವು ಮನ್ನಣೆ ಕೊಟ್ಟು ನಾವು ಹೋಗೇ ಹೋಗೋಣ, ಆಯ್ತಾ?